ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ಬೆಳ್ಳಂದೂರಿನ ನರಭಕ್ಷಕ ಕೆನೆತ್ ಅಂಡರ್ಸನ್ ಅವರ ನರಭಕ್ಷಕ ಶಿಕಾರಿಗಳ ಸಂಗ್ರಹದ ಪುಸ್ತಕವನ್ನ ಕನ್ನಡಕ್ಕೆ ಅನುವಾದ ಮಾಡಿದವರು ಸನ್ಮಾನ್ಯ ಪೂರ್ಣಚಂದ್ರ ತೇಜಸ್ವಿ ಅವರು. ಈ ಬೆಳಂದೂರಿರೋದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಹೋಬಳಿಯ ತ್ಯಾಗರ್ತಿ ಗ್ರಾಮ ಪಂಚಾಯಿತಿಯ ಸಮೀಪದಲ್ಲಿರುವಂತಹ ಊರು. ನಮ್ಮ ಊರಿನ ಅಕ್ಕಪಕ್ಕದ ಊರುಗಳಿವೆಲ್ಲ. ಸುಮಾರು ಒಂದು ಶತಮಾನದ ಹಿಂದೆ ಇಲ್ಲಿ ನರಭಕ್ಷಕ ಒಂದನ್ನ ಕೆನೆತ್ ಅಂಡರ್ಸನ್ ಮತ್ತು ಅವರ ಗೆಳೆಯ ಸ್ಟ್ಯಾನ್ಲಿ ಅವರು ತ್ಯಾಗರ್ತಿಯ ಆರೋಗ್ಯ ಅಧಿಕಾರಿಗಳಾಗಿರ್ತಾರೆ. ಇಬ್ರು ಸೇರಿ ಅದನ್ನು ಸಂಹಾರ ಮಾಡುವಂತ ಒಂದು ಕಥೆಯ ಈಗ ಮೂರನೇ ಭಾಗದಲ್ಲಿ ನಾವಿದ್ದೀವಿ. ಆತನೇ ಅವನ ಕಡೆ ನೋಡಿದ ಕೂಡಲೇ ಪೊದೆಯೊಂದನ್ನು ತೋರಿಸಿ, ನೀನು ಇದರಲ್ಲಿ ಅಡಗಿ ಕುಳಿತುಕೋ ಎನ್ನುವಂತೆ ಸಂಜ್ಞೆ ಮಾಡಿ ತಾನು ಹಿಂದಿರುಗುತ್ತೇನೆಂದು ಪಿಸುಮಾತಿನಲ್ಲಿ ಹೇಳಿದ. ನನ್ನ ರೈಫಲ್ ಬೇಕೇ ಎಂದು ಸಂಜ್ಞೆ ಮಾಡಿದ್ದಕ್ಕೆ ಸಂಜ್ಞೆಯಲ್ಲೇ ಬೇಡವೆಂದು ತಿರಸ್ಕರಿಸಿದ. ಹುಲಿ ಭಯಂಕರವಾಗಿ ಗರ್ಜಿಸುತ್ತಾ ನಮಗೆ ಕಾಣಿಸಿಕೊಳ್ಳದೆ ಪೊದೆಗಳೆಡೆಯಿಂದ ನಮ್ಮನ್ನು ಸುತ್ತಿ ಬರುತ್ತಲೇ ಇತ್ತು. ನನ್ನ ಬಲಕ್ಕೆ ಒಂದು ಪೊದೆ ಮಾತ್ರ ಇತ್ತು. ಅದು ಬಿಟ್ಟು ನನಗೆ ಅಡಗಿಕೊಳ್ಳಲು ಅಲ್ಲಿ ಯಾವ ಮರವಾಗಲಿ ಕಲ್ಲು ಬಂಡೆಯಾಗಲಿ ಕಾಣಲಿಲ್ಲ. ನಾನು ಮೆಲ್ಲಗೆ ಸದ್ದಾಗದಂತೆ ತುದಿಗಾಲಲ್ಲಿ ಆ ಪೊದೆಯ ಬಳಿ ಹೋಗಿ ಹುದುಗಿ ಕುಳಿತೆ. ಹುಲಿ ಕಾಡಿನೊಳಗೆ ಗರ್ಜಿಸುತ್ತಾ ನಮ್ಮ ವಿರುದ್ಧ ದಿಕ್ಕಿನವರೆಗೆ ಹೋಗುವುದನ್ನು ಕಾದಿದ್ದು ನಾನು ಸ್ಟ್ಯಾನ್ಲಿಗೆ ಈಗ ಹಿಂದಿರುಗಬಹುದೆಂದು ಸಂಜ್ಞೆ ಮಾಡಿದೆ. ಸ್ಟ್ಯಾನ್ಲಿ ಆ ನರಭಕ್ಷಕನಿಗೆ ನಾವು ಹಿಂದಿರುಗುತ್ತಿರುವುದು ಚೆನ್ನಾಗಿ ಅರಿವಾಗಲಿ ಎಂದೋ ಏನೋ ಕೆಮ್ಮಿ ಗಲಾಟೆ ಮಾಡುತ್ತಾ ತನಗೆ ತಾನೇ ಮಾತಾಡಿಕೊಳ್ಳುತ್ತಾ ಹಿಂದಿರುಗಿದ. ಆತನ ಕೋವಿ ಮಾತ್ರ ಸಿದ್ಧವಾಗಿತ್ತು. ಹುಲಿ ಪೊದೆಗಳೆಡೆಯಿಂದ ಗರ್ಜಿಸುವುದು ಕೇಳುತ್ತಲೇ ಇತ್ತು. ಆದರೆ ಸ್ಟ್ಯಾನ್ಲಿ ಒಂದು ದೊಡ್ಡ ತಪ್ಪು ಮಾಡಿದ. ಅವನು ಕೆಮ್ಮುತ್ತಾ ಹಿಂದಿರುಗಿ ಹೋಗಿದ್ದೇನೋ ಸರಿ, ಆದರೆ ಮಾತಾಡಿಕೊಂಡು ಹೋಗಬಾರದಿತ್ತು. ಹುಲಿ ಇಲ್ಲಿ ಯಾರೂ ಇಲ್ಲವೆಂದು ತಿಳಿದು ಶವದ ಹತ್ತಿರಕ್ಕೆ ಬರುವುದರ ಬದಲು ಅದು ಬೇರೆ ರೀತಿಯೇ ವರ್ತಿಸಿತ್ತು. ಅದು ಇಬ್ಬರು ಹೋಗುತ್ತಿದ್ದಾರೆಂದು ತಿಳಿದು ಡಾಕ್ಟರ್ ಹಿಂದೆಯೇ ಪೊದೆಗಳೆಡೆಯಲ್ಲೇ ಮುಂದುವರಿಯಲಾರಂಭಿಸಿತು. ಎಲ್ಲಕ್ಕಿಂತ ದೊಡ್ಡ ತೊಂದರೆ ಅಂತಂದ್ರೆ ಅದು ಕೂಡಲೇ ಗರ್ಜಿಸುವುದನ್ನು ನಿಲ್ಲಿಸಿತ್ತು. ಅದು ಪೊದೆಗಳೆಡೆಯಲ್ಲಿ ಸ್ಟ್ಯಾನ್ಲಿ ಕಡೆಗೆ ಮುಂದುವರಿಯುತ್ತಿರುವುದು ರೀತಿ ನೋಡಿದರೆ ಅದು ಮನದಲ್ಲಿ ಏನನ್ನೂ ನಿಶ್ಚಯಿಸುತ್ತೆಂದು ತೋರುತ್ತದೆ. ಆ ನರಭಕ್ಷಕ ಏನನ್ನೂ ನಿಶ್ಚಯಿಸಿತ್ತೋ ಗೊತ್ತಿಲ್ಲ, ಅಂತೂ ಅದನ್ನು ಸದ್ದಿಲ್ಲದೆ ಜರುಗಿಸಬೇಕೆಂದು ಮಾತ್ರ ತೀರ್ಮಾನಿಸಿತ್ತು. ಈ ವಿಷಯ ಸ್ಟಾನ್ಲಿಗೆ ತಿಳಿಯದೆ ಹೋದರೆ ಏನು ಗತಿ ಎಂದು ನಾನು ಚಿಂತಿಸಿದೆ. ಮೊದಲೇ ಆತನ ಬಳಿ ಇದ್ದದ್ದು ತೋಟ ಕೋವಿ ಮಾತ್ರ. ಈಗ ಅವನು ಹಿಂದಿನಿಂದ ಹುಲಿ ಹಾರಿದರೆ?
ಈ ಯೋಚನೆ ಬಂದ ಕೂಡಲೇ ನನಗೆ ತುಂಬಾ ಚಿಂತೆ ಆಯಿತು. ನನ್ನ ಸ್ನೇಹಿತನ ಪ್ರಾಣವೇ ಇಂಥದೊಂದು ಗಂಡಾಂತರದಲ್ಲಿ ಇದೆಯೆಂದಾದ ಮೇಲೆ ನಾನು ತಣ್ಣಗೆ ಪೊದೆಯೊಳಗೆ ಕುಳಿತಿರಲು ಸಾಧ್ಯವೇ? ನಾನು ಹಿಂದೆ ಮುಂದೆ ಯೋಚಿಸದೆ ಪೊದೆಯಿಂದ ಜಿಗಿದು ಹುಲಿ ಹೋದ ದಿಕ್ಕು ಹಿಡಿದು ಹಿಂಬಾಲಿಸತೊಡಗಿದೆ. ನಾನು ಇದ್ದಕ್ಕಿದ್ದಂತೆ ಇದಕ್ಕಿಂತ ದೊಡ್ಡ ತಪ್ಪು ಮಾಡಲು ಸಾಧ್ಯವಿರಲಿಲ್ಲವೆಂದು ನನಗನ್ನಿಸುತ್ತದೆ, ಈಗನ್ನಿಸುತ್ತದೆ. ಏಕೆಂದು ಹೇಳುತ್ತೇನೆ ಕೇಳಿ. ಡಾಕ್ಟರ್ ಈಗ ಹುಲಿ ತನ್ನನ್ನು ಹಿಂಬಾಲಿಸುತ್ತಿರುವುದನ್ನು ಅರಿತು ಹಿಂದು ಮುಂದಾಗಿ ಕೋವಿ ಹಿಡಿದು ಸಿದ್ಧವಾಗಿ ಹಿಡಿದುಕೊಂಡು ಒಂದೊಂದೇ ಹೆಜ್ಜೆ ಹಿಮ್ಮೆಟ್ಟುತ್ತಿದ್ದಾನೆಂದು ಊಹಿಸಿಕೊಳ್ಳಿ. ಆತನಿಗೆ ನಾನು ಪೊದೆಯಿಂದ ಹೊರಬಂದು ಹುಲಿಯನ್ನು ಹಿಂಬಾಲಿಸುತ್ತಿದ್ದೇನೆಂಬುದು ಗೊತ್ತಿಲ್ಲ. ಈಗ ಹುಲಿ ಹಠಾತ್ತಾಗಿ ಹೊರ ಬಂತೆಂದು ಊಹಿಸಿ, ಅದು ಹೊರಬರುವುದು ನಮ್ಮಿಬ್ಬರ ನಡುವೆ. ನನಗೆ ಸ್ಟ್ಯಾನ್ಲಿ ನಿಂತಿರುವ ಜಾಗ ಸರಿಯಾಗಿ ಪೊದೆಗಳೆಡೆಯಲ್ಲಿ ಗೋಚರಿಸುತ್ತಿಲ್ಲ. ಆದ್ದರಿಂದ ಸ್ಟ್ಯಾನ್ಲಿಗೂ ನಾನು ಗೋಚರಿಸುತ್ತಿಲ್ಲ. ನನಗೆ ಹುಲಿಯ ನಡೆ ಗೊತ್ತಾಗುತ್ತಿರುವುದು ಅದು ಪೊದೆಗಳೆಡೆಯಲ್ಲಿ ನುಗ್ಗುತ್ತಾ ಮಾಡುತ್ತಿರುವ ಸದ್ದಿನಿಂದ ಮಾತ್ರ. ನನಗೂ ಸ್ಟ್ಯಾನ್ಲಿಗೂ ನಾವಿರುವ ದೂರ ದಿಕ್ಕುಗಳು ಗೊತ್ತಿಲ್ಲದೆ ಇರುವುದರಿಂದ ನಮ್ಮಿಬ್ಬರ ನಡುವಿನ ಹುಲಿಗೆ ಗುಂಡಿ ಹಾರಿಸುವುದು ಎಷ್ಟು ಅಪಾಯಕಾರಿ ಎಂದು ಯೋಚಿಸಿ. ಹುಲಿ ಸುಮ್ಮನೆ ಅದು ಮೇಲೆ ಜಿಗಿಯುವ ಮೊದಲು ಮಾಡುವ ರೂಫ್ ರೂಫ್ ಎಂಬ ಗರ್ಜನೆ ಸದ್ದು ಮಾಡಿದರೆ ಸಾಕಿತ್ತು. ನಾವಿಬ್ಬರು ಅದನ್ನೇನೋ ಹಾರಿಯೇ ಬಿಟ್ಟಿತ್ತೆಂದು ಗುಂಡು ಹಾರಿಸಿ ಒಬ್ಬರಿಗೊಬ್ಬರು ಹೊಡೆದುಕೊಂಡು ಸತ್ತು ಇಬ್ಬರು ಹುಲಿಗೆ ಮೃಷ್ಟಾನ್ನ ಭೋಜನ ಆಗುತ್ತಿದ್ದೆವು. ನಾನು ಹುಲಿಯ ಹಿಂದೆ ಎಷ್ಟೊಂದು ಏಕಾಗ್ರತೆಯಿಂದ ಮುಂದುವರಿಯುತ್ತಿದ್ದನೆಂದರೆ ಆಗ ನನಗಿದೆಲ್ಲ ಹೊಳೆಯಲೇ ಇಲ್ಲ. ನಾನು ನನ್ನ ಬೆನ್ನ ಹಿಂದೆ ಹಿಂಬಾಲಿಸುತ್ತಿದ್ದಾನೆಂಬುದನ್ನು ತಿಳಿಯದ ಹುಲಿಯು ನನ್ನಂತೆಯೇ ಏಕಾಗ್ರತೆಯಿಂದ ಸ್ಟ್ಯಾನ್ಲಿಯನ್ನು ಹಿಂಬಾಲಿಸುತ್ತಿತ್ತು. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ವೇಗವಾಗಿ ಘಟನೆಗಳು ನಡೆದವು. ಡಾಕ್ಟರ್ ಹಿಂದಕ್ಕೆ ಹೆಜ್ಜೆ ಇಡುತ್ತಾ ರಸ್ತೆ ತಲುಪಿದ್ದ. ಅಲ್ಲಿಯವರೆಗೆ ಮೌನವನ್ನು ಇದ್ದಕ್ಕಿದ್ದಂತೆ ಮುರಿದು ಭಯಂಕರವಾಗಿ ಹುಲಿ ಗರ್ಜಿಸಿತು. ನಾನು ಗಡಿಬಿಡಿಯಲ್ಲಿ ಏನು ನಡೆಯುತ್ತಿದೆ ಎಂದು ಸರಿಯಾಗಿ ಗ್ರಹಿಸಲಾಗಲಿಲ್ಲ. ಹುಲಿ ನನ್ನ ಮೇಲೆ ನೆಗೆಯುತ್ತೋ ಅಥವಾ ಡಾಕ್ಟರ್ ಮೇಲೆ ನೆಗೆಯುತ್ತೋ ಎಂದು ಕಕ್ಕಾಬಿಕ್ಕಿಯಾಗಿ ನೋಡಿದೆ. ಕಾಡೆಲ್ಲ ನೆಲವೆಲ್ಲ ಅಕ್ಷರಶಃ ನಡುಗುವಂತೆ ಹುಲಿ ಗರ್ಜಿಸಿತ್ತು. ಅಷ್ಟರಲ್ಲಿ ಡಾಕ್ಟರ್ ಕೋವಿ ಡಮಾರ್ ಎಂದಿದ್ದು ಕೇಳಿತ್ತು. ಆತನ LG ತೋಟದ 6 ಗುಂಡಗಳಲ್ಲಿ ಹಲವು ನನ್ನ ಪಕ್ಕದಲ್ಲೇ ಗಿಡ ಮರಗಳನ್ನು ಚಟಪಟ ಮುರಿದುಕೊಂಡು ನುಗ್ಗಿದ್ದು ಕೇಳಿಸಿತು. ಕೋವಿಯ ಸದ್ದಿನಿಂದ ಭೀತಿಗೊಂಡ ಹುಲಿ ಮಿಂಚಿನ ವೇಗದಲ್ಲಿ ಹಿನ್ನೆಗೆದು ನನ್ನ ಕಡೆಗೆ ಓಡಿ ಓಡಿ ಬರುತ್ತಿರುವುದು ಕಂಡಿತು.